ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಮಾನಸಿಕ ಆರೋಗ್ಯ ಕ್ಷೇತ್ರಕ್ಕೆಂದೇ ವಿವಿಧ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಪ್ರಾರಂಭವಾದ ಮನೋಸ್ಪಂದನ ಚಿಕಿತ್ಸಾ ಕೇಂದ್ರವು ನಗರದ ಹೊರವಲಯದಲ್ಲಿರುವ ಹೌಸಿಂಗ್ ಬೋರ್ಡ್ ಸಮೀಪ ಪ್ರಾರಂಭವಾಗಿದೆ. ಮನೋಸ್ಪಂದನ ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರವು ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಪ್ರಪ್ರಥಮವಾಗಿ ಮಾನಸಿಕ ಆರೋಗ್ಯ ಕ್ಷೇತ್ರಕ್ಕೆಂದೇ ವಿವಿಧ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಪ್ರಾರಂಭವಾದ ಆರೋಗ್ಯ ಸಂಸ್ಥೆಯಾಗಿದ್ದು, ಇಲ್ಲಿ ಎಲ್ಲ ರೀತಿಯ ಮಾನಸಿಕ ಕಾಯಿಲೆಗಳು, ವರ್ತನೆಗಳಲ್ಲಿನ ಸಮಸ್ಯೆಗಳಿಗೆ ಚಿಕಿತ್ಸೆ ಹಾಗೂ ವಿವಿಧ ರೀತಿಯ ಆಪ್ತ ಸಮಾಲೋಚನಾ ಸೇವೆಗಳನ್ನು ನೀಡಲಾಗುವುದು ಎಂದು ಮನೋ ಸಾಮಾಜಿಕ ಕಾರ್ಯಕರ್ತರಾದ ರಾಜು ನರಸಯ್ಯ ಅವರು ತಿಳಿಸಿದರು.
ಇಂದು ನಾವು ಮನೋಸ್ಪಂದನ ಎನ್ನುವಂಥ ಒಂದು ಮನೋವೈದ್ಯಕೀಯ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರವನ್ನು ಚಿಕ್ಕಮಗಳೂರು ನಗರದ ಹೊರವಲಯದ ಹೌಸಿಂಗ್ ಬೋರ್ಡ್ನಲ್ಲಿ ಈ ಕೇಂದ್ರವನ್ನು ನಾವು ಇಂದು ವಿದ್ಯುಕ್ತವಾಗಿ ಪ್ರಾರಂಭ ಮಾಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಖಾಸಗಿಯಾಗಿ ಯಾವುದೇ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸೇವಾ ಸಂಸ್ಥೆಗಳಾಗಲಿ, ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನಾ ಕೇಂದ್ರಗಳಾಗಲಿ ಇರಲಿಲ್ಲ. ಸೊ ಇದನ್ನು ಮನಗಂಡು ನಾವು ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳುವಂಥ ಒಂದು ಕೇಂದ್ರವನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಬೇಕಂತ ಪ್ರಾರಂಭ ಮಾಡಿ, ಮನೋವೈದ್ಯಕೀಯ ಕ್ಷೇತ್ರದಲ್ಲಿ ಅಪಾರ ಪರಿಣತಿ ಉಳ್ಳಂತಹ ಸೈಕ್ಯಾಟ್ರಿಸ್ಟು, ಸೈಕಾಲಜಿಸ್ಟು ಮತ್ತು ಸಾಮಾಜಿಕ ಮಾನಸಿಕ ರೋಗ ತಜ್ಞರುಗಳು, ಚಿಕಿತ್ಸಕರು ಸೇರಿ ಈ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದೊಂದು ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಈ ಕೇಂದ್ರದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಮನೋದೈಹಿಕ ಸಮಸ್ಯೆಗಳಿರ್ಬೋದು ಅಥವಾ ಸಾಮಾಜಿಕ ಸಮಸ್ಯೆಗಳಿಗೆ ಒಳಗಾಗಿ ದೈಹಿಕವಾಗಿ ಅನುಭವಿಸಿರುವಂಥ ನೋವುಗಳು, ಸೈಕೋಸೊಮ್ಯಾಟಿಕ್ಸ್ ಫಾರ್ಮ್ಸ್ ಅಂತ ಹೇಳ್ತೀವಿ. ಅದೇ ಥರ ಮಕ್ಕಳು ಮತ್ತು ವೃದ್ಧರಲ್ಲಿ ಕಂಡುಬರುವಂಥ ಕೆಲವೊಂದು ಮಾನಸಿಕ ತೊಂದರೆಗಳಿಗೆ ಚಿಕಿತ್ಸೆ ಮತ್ತು ಅವುಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಪ್ತ ಸಮಾಲೋಚನೆಯನ್ನು ನಾವು ಈ ಕೇಂದ್ರದಲ್ಲಿ ಒದಗಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಸೈಕಿಯಾಟ್ರಿಸ್ಟ್ ವಿನಯ್ ಕುಮಾರ್ ಮಾತನಾಡಿ, ಆಪ್ತ ಸಮಾಲೋಚನೆಯಲ್ಲಿ ವೈವಾಹಿಕ ಮತ್ತು ಕೌಟುಂಬಿಕ ಆಪ್ತ ಸಮಾಲೋಚನೆ, ಲೈಂಗಿಕ ಸಮಸ್ಯೆಗಳಿಗೆ ಚಿಕಿತ್ಸೆ ಮತ್ತು ಸಮಾಲೋಚನೆ, ಲೈಂಗಿಕ ಮಾರ್ಗದ ಸೋಂಕುಗಳು, ಮಾದಕ ವ್ಯಸನ ಮತ್ತು ಮೊಬೈಲ್, ಕ್ಯಾನ್ಸರ್, ಮಧುಮೇಹ ಹಾಗೂ ರಕ್ತದೊತ್ತಡದ ರೋಗಿಗಳಿಗೆ ಆಪ್ತ ಸಮಾಲೋಚನೆ, ವ್ಯಕ್ತಿತ್ವ ಬೆಳವಣಿಗೆ ಮತ್ತು ಜೀವನ ಕೌಶಲ್ಯ ಶಿಕ್ಷಣ ಮತ್ತು ತರಬೇತಿ, ವಾಕ್ ಮತ್ತು ಶ್ರವಣ ಚಿಕಿತ್ಸೆ, ಮಕ್ಕಳಿಗೆ ಬೇಸಿಗೆ ಶಿಬಿರ, HIV ಸೋಂಕಿತರಿಗೆ ಆಪ್ತ ಸಮಾಲೋಚನೆ ಮಾಡಲಾಗುವುದು ಎಂದು ತಿಳಿಸಿದರು.
ಸಾಮಾನ್ಯವಾಗಿ ಜನರಲ್ಲಿ ತಪ್ಪು ತಿಳುವಳಿಕೆ ಏನಿದೆ ಅಂತ ಹೇಳಿದ್ರೆ, BP sugar ಕಾಯಿಲೆ ಥರ ಒಂದು ಸಲ ಅವರಿಗೆ BP sugar ಅಂತ ಬಂದರೆ ಅವರು ಆಲ್ಮೋಸ್ಟ್ ಸಾಯೋ ತನಕ ಅವರು ಮಾತ್ರೆಗಳನ್ನ ತಗೋಬೇಕು ಅನ್ನೋದಿದೆ. ಆದರೆ ಸೈಕ್ಯಾಟ್ರಿಕ್ ಕಾಯಿಲೆಗಳಲ್ಲಿ ಆ ರೀತಿ ಇಲ್ಲ. ಡಿಪ್ರೆಷನ್, ಆತಂಕ, ಕೆಲವು ಕಾಯಿಲೆಗಳು ಬಂದರೆ ಅದು ವರ್ಷಾನುಗಟ್ಟಲೆ ಇರೋದು ಆ ರೀತಿ ಇರೋದಿಲ್ಲ. ಈ ಇನಿಷಿಯಲ್ ಸ್ಟೇಜಸ್ಸಲ್ಲೇ, ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲೇ ನಮ್ಮ ಹತ್ರ ಬಂದು ಚಿಕಿತ್ಸೆ ತೊಗೊಂಡಿದ್ದೇ ಆದರೆ ಅವರು ಒಂದು 3-4 ತಿಂಗಳು ಒಳಗಡೆನೇ ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರು ಕಂಪ್ಲೀಟ್ ಗುಣಮುಖ ಆಗುವಂಥ ಸಾಧ್ಯತೆ ಇದೆ. ಬಟ್ ಅವ್ರು ರೆಗ್ಯುಲರಾಗಿ ಫಾಲೋ ಅಪ್ ಬರಬೇಕು, ರೆಗ್ಯುಲರಾಗಿ ಟ್ರೀಟ್ಮೆಂಟ್ ತೊಗೋಬೇಕು. ಸ್ವಲ್ಪ ಸ್ಟಾರ್ಟಿಂಗ್ ತೊಗೊಂಡು ಇಂಪ್ರೂವ್ ಆಯಿತು ಅಂತ ತಕ್ಷಣ ಕೆಲವರು ಬಿಟ್ಬಿಡ್ತಾರೆ. ಡಾಕ್ಟ್ರ್ ಹತ್ರ ಬರ್ದಲೆ ಅವರಾಗೇನೆ ತೀರ್ಮಾನ ತೊಗೊಂಡು ಮಾತ್ರೆಗಳನ್ನ ಬಿಡೋದುಂಟು, ಸರಿಯಾಗಿ ಫಾಲೋ ಅಪಿಗೆ ಬರೋದಿಲ್ಲ, ಒಂದಿನ ತೊಗೊಳ್ಳೋದು ಒಂದಿನ ಬಿಡೋದು, ಈ ರೀತಿ ಮಾಡಿದ್ರೆ ಕಾಯಿಲೆ ವಾಸಿ ಆಗುತ್ತೆ, ಬಟ್ ಟೈಮ್ ಜಾಸ್ತಿ ತೊಗೊಳುತ್ತೆ. ಬಟ್ ಆದರೆ ಲೈಫ್ ಲಾಂಗ್ ತೊಗೊಳ್ಳೋವಂಥದ್ದು ಇಲ್ಲ. ಕೆಲವು ಕಾಯಿಲೆಗಳಿಗೆ ಮಾತ್ರ, ಸೈಕೋಸಿಸ್ ಅಂತ ನಾವೇನು ಕರಿತೀವಿ, ಆ ಕಾಯಿಲೆಗಳಿಗೆ ಮಾತ್ರ ಕೆಲವರಿಗೆ, ಅದರಲ್ಲೂ ಕೆಲವರಿಗೆ ಅವರಿಗೆ ಅದು ಲೈಫ್ ಲಾಂಗ್ ತೊಗೊಳ್ಳೋವಂಥ ಪ್ರಮೇಯ ಬರುತ್ತೆ. ಬಿಟ್ಟರೆ ಸಾವಿರಾರು ಕಾಯಿಲೆಗಳಿದೆ, ಅದರಲ್ಲಿ 10 to 20% ಕಾಯಿಲೆಗಳಿಗೆ ಮಾತ್ರ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅವಶ್ಯಕತೆ ಬರ್ಬೋದು. ಸಾಮಾನ್ಯವಾಗಿ ಹೆಚ್ಚಿನ ಕಾಯಿಲೆಗಳಿಗೆ ರೆಗ್ಯುಲರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ವಿತಿನ್ 6 months 9 months ಒಳಗಡೆಗೆ ಅವ್ರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಆ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಉಂಟು. ಮತ್ತು 100% ಕ್ಯೂರ್ ಇದೆ. ಮತ್ತು ನಾವು ಲೈಫ್ ಲಾಂಗ್ ಟ್ರೀಟ್ಮೆಂಟ್ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ ರೆಗ್ಯುಲರ್ ಟ್ರೀಟ್ಮೆಂಟಲ್ಲಿ ಇದ್ದರೆ.
ಮನೋಸಾಮಾಜಿಕ ಕಾರ್ಯಕರ್ತರಾದ ಎಂ ಕೆ ಜಯಣ್ಣ ಮಾತನಾಡಿ, ಮನೋಸ್ಪಂದನದ ಸೇವೆಗಳೆಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆಗಳು, ಮನೋರೋಗಗಳ ಮೌಲ್ಯಮಾಪನ, ಮಾನಸಿಕ ರೋಗಗಳ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ ನಡೆಸಲಾಗುವುದು ಎಂದರು.
ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ನಾನು ಮಾನಸಿಕವಾಗಿ ಆರೋಗ್ಯವಾಗಿ ಇದ್ದೀನೋ ಅಥವಾ ನನಗೇನಾದ್ರು ತೊಂದರೆ ಇದೆಯಾ ಅನ್ನೋದನ್ನು ತನಗೆ ತಾನೇ ಪತ್ತೆ ಹಚ್ಕೊಳ್ಳಿಕ್ಕೆ ನಾವು ಮೂರು ಪ್ರಶ್ನೆ ಕೇಳ್ಕೊಳ್ಬೇಕಾಗತ್ತೆ. ಮೊದಲನೇ ಪ್ರಶ್ನೆ ನಿದ್ರೆ. ನಾವು ರಾತ್ರಿ ಮಲಗಿದಾಗ ಬೆಳಗ್ಗೆ ಏಳೋವರೆಗೂ ಸರಿಯಾಗಿ ನಿದ್ದೆ ಮಾಡ್ತೀವ ಅಥವಾ ನಿದ್ರೆಯಲ್ಲಿ ಏನಾದ್ರು ತೊಂದರೆ ಇದೆಯಾ? ತೊಂದರೆಗಳೇನೆಲ್ಲ ಇರ್ಬೋದು ಅಂದರೆ ಮಧ್ಯೆ ಮಧ್ಯೆ ಪದೇ ಪದೇ ಎಚ್ಚರ ಆಗೋವಂಥದ್ದು, ನಿದ್ರೆ ಪ್ರಾರಂಭ ಆಗೋಕ್ಕೆ ತಡ ಆಗೋವಂಥದ್ದು, ಬೆಳಗ್ಗೆ ಬೇಗ ಎಚ್ಚರ ಆಗೋಂಥದ್ದು. ಈ ಥರ ಏನೂ ತೊಂದರೆ ಇಲ್ಲ, ನಾನು ಮಲಗಿದಾಗ 10-15 ನಿಮಿಷದೊಳಗಡೆ ನಿದ್ರೆ ಪ್ರಾರಂಭ ಆಗುತ್ತೆ, ಬೆಳಗ್ಗೆ ತನಕ ನನಗೆ ಸಂಪೂರ್ಣವಾಗಿ ನಿದ್ದೆ ಆಗುತ್ತೆ, ಬೆಳಗ್ಗೆ ಎದ್ದಾಗ ನಿದ್ದೆ ಸಂಪೂರ್ಣ ಆಗಿದೆ ಅಂತ ಅನಿಸಿದ್ರೆ ಒಂದನೇದು. ಎರಡನೇದು ಊಟ ಸೇರೋವಂಥದ್ದು. ಊಟ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಊಟ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ತೊಂದರೆ ಇದ್ದರೆ ಆ ವಿಷಯದಲ್ಲಿ. ಮೂರನೇ ಪ್ರಶ್ನೆ ದಿನನಿತ್ಯದ ಚಟುವಟಿಕೆ. ಆ ವ್ಯಕ್ತಿ ಬೆಳಗ್ಗೆ ಎದ್ದಿದ್ರಿಂದ ರಾತ್ರಿ ಮಲಗೋ ತನಕ ಏನೆಲ್ಲ ಕೆಲಸ ಮಾಡ್ತಾನೆ, ಆ ಕೆಲಸವನ್ನು ಆಸಕ್ತಿಯಿಂದ ಮಾಡ್ತಾ ಇದ್ದಾರಾ ಅಥವಾ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಹಿಂಸೆ ಪಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಾ? ಈ ಮೂರು ಪ್ರಶ್ನೆಗಳನ್ನ ಕೇಳಿಕೊಂಡು ನಿದ್ರೆ ಸರಿಯಾಗಿ ಬರ್ತಾ ಇದೆ, ಊಟನೂ ಸರಿಯಾಗಿ ಸೇರ್ತಾ ಇದೆ, ಕೆಲಸದಲ್ಲೂ ಆಸಕ್ತಿ ಇದೆ, ಯಾವುದೇ ತೊಂದರೆ ಇಲ್ಲ ಅಂದರೆ ಆ ವ್ಯಕ್ತಿಗೆ ಮಾನಸಿಕ ಆರೋಗ್ಯದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾವು ಪರಿಗಣಿಸ್ಬೋದು.
ಈ ಸಂದರ್ಭದಲ್ಲಿ ಚಿಕಿತ್ಸಾ ಮನೋಶಾಸ್ತ್ರಜ್ಞರಾದ ಡಾಕ್ಟರ್ ಸತೀಶ್, ಸಾಮಾಜಿಕ ಮನೋಶಾಸ್ತ್ರಜ್ಞರಾದ ಕಿರಣ್, ಮನೋಸಾಮಾಜಿಕ ಕಾರ್ಯಕರ್ತರಾದ ಪ್ರಭುಕುಮಾರ್ ಉಪಸ್ಥಿತರಿದ್ದರು.